Hello guys, welcome back to our channel. 3 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಏನೂ ಮಾಡ್ತಿಲ್ಲ. ಮಧ್ಯಾಹ್ನ 3 ಗಂಟೆಗೆ ಹೋಗ್ಬಿಟ್ಟು ಎಲ್ಲ ಒಂದ್ ಕಡೆ ಕೂರ್ತೀವಿ, ಊಟ ಮಾಡ್ತೀವಿ ಮನೇಲಿ ಉಗ್ಯೋವರೆಗೂ.
ನೋಡಿ, ಟ್ರಾಫಿಕ್ ಎಷ್ಟಿದೆ ಬೆಂಗಳೂರ್ದು. ಈ ಪ್ಲೇಸ್ ಯಾವುದು ಅಂತ ನೀವು ಗೆಸ್ ಮಾಡೋಕ್ಕಾಗತ್ತಾ? ಗೆಸ್ ಮಾಡ್ತಾರೆ ಅನ್ಕೊಂಡಿದ್ಯಾ ಚುಬಾ?
ಆ ಕಡೆ ತೋರಿಸಿ ಗೊತ್ತಾಗ್ಬೋದು. ಆಕ್ಚುಲಿ ನಾವು ರೀಲ್ಸ್ ಮಾಡೋ ಬದಲು ಆಕ್ಚುಲ್ ಆಗಿ ರೀಲ್ಸ್ ಮಾಡೋರ್ನ ಟ್ರಾಲೇ ಮಾಡ್ಬಿಡೋದು.
ರೀಲ್ಸ್ ಮಾಡೋರ್ನ ಬಿಟ್ಟು ರೀಲ್ಸ್ ಮಾಡೋರ್ನ ಟ್ರಾಲ್ ಮಾಡ್ಬೋದಾ ನಾವು? ಆಮೇಲೆ ಇನ್ನೊಬ್ರು ಯಾರು ಟ್ರಾಲ್ ಮಾಡೋರು ನಮ್ಮನ್ನ ಟ್ರಾಲ್ ಮಾಡಿಬಿಟ್ರೆ?
ಇದೊಂಥರ ಸೈಕಲ್ ಇದ್ದಂಗೆ, ಅನಿಮಲ್ ಸೈಕಲ್. ನಿನ್ನ ನೀನ್ ತಿನ್ನು, ನಿಥೋ ಅವನ್ನ ನೀನ್ ತಿನ್ನು. ಅಲ್ಲಿ ನೋಡೋ, ನ್ಯಾಷನಲ್ ಜಿಯೋಗ್ರಫಿಕ್ ವೈಲ್ಡ್ ಅಂತ ಬೇರೆ ಬರ್ತೈತೆ.
ಎಲ್ಲಿ?
ಮ್ಯಾಚ್ ಆಗ್ತೈತೆ ಪೆಟ್ರೋಲ್ ಟ್ಯಾಂಕ್ ಮೇಲೆ.
ಎಲ್ಲಿ ಎಲ್ಲಿ? ಅಲ್ಲ,
ನನ್ನ ಗಾಡಿ ಗ್ಲಾಸ್ ಇರೋ ಕ್ಲೆನ್ಲಿನೆಸ್ಗೆ.
ಝೂಮ್ ಮಾಡಂಗೆ. ಅವ್ರು ಏನಾದ್ರು ಈ ವಿಡಿಯೋ ನೋಡಿದ್ರೆ, ಅವರೆಲ್ಲ ನೋಡ್ತಾರೆ, ಬಟ್ ನೋಡಿದ್ರೆ ನಾವು ಅವ್ರನ್ನ ಸ್ಟಾಕ್ ಮಾಡ್ತಾ ಇದೀವಿ ಅಂತ ಅನ್ಕೊಂತಾರಲ್ವ?
ಗಾಡಿನ ಹೊಗಳ್ತಾ ಇದೀವಿ ಅಂತ ಹೇಳೋದು.
ಆಯ್ತಾಯ್ತು, ಮೂವ್ ಆಯ್ತು, ಮೂವ್ ಆಯ್ತು. ಏನ್ ತಿನ್ನೋಣ ಚುಬ್ಬ ಅಲ್ಲಿ ಹೋಗಿ?
ಪಾಸ್ತಾ.
ಪಾಸ್ತಾ ಬೇಡ, ಪಾಸ್ತಾ ನಾನೇ ಮಾಡ್ತೀನಲ್ಲ, ಪಿಜ್ಜಾ ತಿನ್ನೋಣ.
ಪಿಜ್ಜಾನು ನೀನೇ ಮಾಡ್ಚುಬಿ, ಇನ್ನೇನಕ್ಕೆ ಅಲ್ಲೋಗೋಣ.
ಪಿಜ್ಜಾ ಮಾಡಕ್ಕೆ ನಂಗೆ ಡೋ ಮಾಡಕ್ ಬರಲ್ಲ. ಅದೇನೋ ಈಸ್ಟ್ ಎಲ್ಲ ಹಾಕಿ ಏನೇನೋ ಆಕ್ಟಿವೇಟ್ ಎಲ್ಲ ಮಾಡಿ ಏನೋ.
ಮೊನ್ನೆ ಯಾವ್ದೋ ಇನ್ಸ್ಟಾಗ್ರಾಮ್ ಅಲ್ಲಿ ತಂಗ್ಳ ಅನ್ನಕ್ಕೆ ನೀನನ್ನ ಕಳ್ಸಿದ್ದು ಇಲ್ಲ ಅಲ್ಲ, ತಂಗ್ಳ ಅನ್ನಕ್ಕೆ ಮೊಟ್ಟೆ ಮಿಕ್ಸ್ ಮಾಡ್ಬಿಟ್ಟು ಡೋ ಪ್ರಿಪೇರ್ ಮಾಡ್ತಾನೆ,
ಹಾ, ಹೇಳಿ ಹೇಳಿ, ಏನಾಗಿತ್ತು? ಆ ಡೋನ್ ಏನ್ ಮಾಡ್ತಾನೆ?
ಪಿಜ್ಜಾ ಮಾಡ್ತಾನೆ.
ಪಿಜ್ಜಾನಾ? ಅಜೀಬ್ ರೆಸಿಪಿ.
ಬೆಳಗ್ಗೆ
ನೀವ್ ಯಾರಾದ್ರೂ ನೋಡಿದ್ದೀರಾ?
ಬೆಳಗ್ಗೆ ಇದನ್ನ ಜ್ಞಾಪಿಸ್ಕೊಂಡೆ ಕೇಳಿದ್ದು ದೋಸೆ ಮೇಲೆ ಇಂಡಿಕೇಟರ್ ಮನೆ ಗ್ಲಾಸ್ ಹಾಕ.
ಅಯ್ಯೋ, ಲೈಟ್ ಒಂದ್ ಕಡೆ ಮಿನ್ಗಿದ್ರೆ ಇಂಡಿಕೇಟರ್ ಇನ್ನೊಂದ್ ಕಡೆ ಮಿಣುಕ್ತೈತೆ.
ಅಯ್ಯೋ ಅಣ್ಣ, ನನ್ ಕೈಯಲ್ಲಿ ಆತಲ್ಲ ಅಣ್ಣ ಅಂತ. ಏ, ನಾನು ಡಾಕ್ಟರ್ ಬ್ರೋ ಅನ್ಕೊಂಬಿಟ್ಟೆ.
ಯಾರು ಇವ್ರಾ?
ಸೋಮೇಶ್ವರ ಸ್ವಾಮಿ ಅಂತ
ಆಮೇಲೆ ಇವರು ಫ್ಯಾನ್ಸ್ ಎಲ್ಲ ಹೊಡೆದಾಕ್ಬಿಡ್ತಾರೆ ಬಂದು. ಮೇಲೆ ಪಾರ್ಕಿಂಗ್.
ಡಿಸ್ಟ್ರಿಕ್ಟ್.
ಸುಬ್ಬ, ನಾವು ಒರೈನ್ ಮಾಲ್ಗೆ ಹೋಗ್ಬೇಕಾದ್ರೆ ಇಲ್ಲಿ ಹೋಗೋಣ ಹೋಗೋಣ ಅಂತ ಅನ್ಕೊಂತಿದ್ವಲ್ಲ, ಲೈಕ್ ಅರೌಂಡ್ 4 ಇಯರ್ಸ್ ಇಂದ ಅನ್ಕೊಂತಿದ್ವಿ ಅಲ್ಲ.
ಇವಾಗ ಕಾಲೇಜ್ ಟೈಮಲ್ಲಿ.
ಇವಾಗ ಬರ್ತಾ ಇದೀವಿ ಇಲ್ಲಿಗೆ. ನಮ್ದು ಅಲ್ಲಿ ಮುಗೀತಾ, ನಾವಿವಾಗ ಒರೈನ್ಗೆ ಹೋಗ್ತಾ ಇದೀವಿ. ನೀನ್ ಫಸ್ಟ್ ಟೈಮ್ ಒರೈನ್ ಮಾಲ್ಗೆ ಯಾವಾಗ ಬಂದಿದ್ದೆ ಹೇಳು ಸುಬ್ಬ?
ನಾನ್ ಫಸ್ಟ್ ಟೈಮಾ?
ನಾವಿಬ್ರು.
ನಾವಿಬ್ರು ಏ, ಪ್ರಪೋಸ್ ಮಾಡಿದಾಗ.
ಹೇಳು. ಯಾವಾಗ?
ಮಾರ್ಚ್ 8ನೇ ತಾರೀಕು 2021.
ಮಾರ್ಚ್ 9.
9, ಹಾಂ, 2021.
ಸ್ಟೋರಿ ಹೇಳೋಣ ಅದು.
ಈಗ ಬೇಡ, ಇನ್ನ ಲೇಟ್ ಆಗಿ.
ಈಗ ಬೇಡ, ಲೇಟಾಗಿ ಹೇಳ್ತೀವಿ, ಲೇಟಾಗಿ. ಇದ್ರಲ್ಲೆಲ್ಲ ಹೋಗ್ಬೇಕು ಅಂತ ಯಾರಿಗೆ ಆಸೆ ಇದೆ? ನನಗಂತೂ ಆಸೆ ಇದೆ, ನನ್ನ ಕೂರ್ಸಲ್ಲ. ಆದರೆ ಯಾರೋ ನಮ್ಮ ಪಕ್ಕ ನಿಂತಿದ್ರು, ನಮ್ಮ ವ್ಲಾಗ್ ಮಾಡ್ತಾರೆ ನೋಡಿ, ಹೋಗ್ಬಿಟ್ರು ಈಚೆಗಳು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ನಾನು ನಮ್ಮ ಹುಡುಗ. ಒಂಚೂರು ಬಿದ್ರೆ ಇದ್ರೊಳಗಡೆ ಇರುತ್ತೆ ನನ್ನ ಫೋನು.
ನಾನು ಅದನ್ನೇ ಯೋಚನೆ ಮಾಡ್ತಾನೆ, ನೀ ಫೋನ್ ಬಿದ್ರೆ ಪರವಾಗಿಲ್ಲ, ನೀನ್ ಬಿದ್ದೋಯ್ತೆ ಅಂದ್ಬಿಟ್ಟು.
ಏನು?
ಹೋಗಲೇ.
ನಾನೇನು ಬೀಳಲ್ಲ ಚಪ್ಪ, ಹಿಂಗೆ ಇಟ್ಕೊಂಡಿದ್ದೀನಲ್ಲ, ಇಬ್ಬಿದ್ರೆ ಇಬ್ರು ಜೊತೆಗೆ ಬೀಳ್ತೀವಿ. ಚೆನ್ನಾಗಿ ಕಾಣಿಸುತ್ತಲ್ಲ ಬೆಂಗಳೂರು ಆ್ಯಂಡ್ it's sunset. Like ನಾವು ಏನು ಅನ್ಕೊಂತೀವಿ ಅಂದರೆ there are so many precious thing ಅಲ್ಲಿ. ನಮ್ಮ ಮನೆ ಮೇಲೆ ಟೆರೆಸ್ಗೆ ಹೋಗ್ಬಿಟ್ಟು ಸನ್ಸೆಟ್ಟು ಅಥವಾ ಸನ್ರೈಸ್ ನೋಡಿದ್ರು ಅದನ್ನು ಸಖತ್ತಾಗೆ ಕಾಣಿಸುತ್ತೆ. ಅದನ್ನೆಲ್ಲ ನಾವು ಅಷ್ಟೊಂದು ವ್ಯಾಲ್ಯೂನೇ ಕೊಡಲ್ಲ ಅದಕ್ಕೆ.
ಜಾಗ ಬೇಕಾಗುತ್ತೆ ಅನ್ನೋ ಥರ ನೋಡಿ.
ಜಾಗ. ಬಟ್ ಹಂಗೆ ನೋಡಿದ್ರೆ those sunset and sunrises are also very beautiful. ಸ್ಟೇಷನಲ್ಲಿ ಇದ್ದೀವಿ ನಾವೀಗ, ಓಡಿದ್ದೀವಿ ನಾವೀಗ.
ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್. ಓಕೆ ಫ್ರೆಂಡ್ಸ್, ಬಾಯ್, ಅಷ್ಟೇ. ಸಿಂಪಲ್ ವೇ.
ಇರು ಇರು, ನೀಟಾಗಿ ಹೇಳು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಸೊ ಗೈಸ್ ಇದು ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Okay friends, bye.
Bye.
Vote ಬತ್ತೀಯಾ? ಟಾಟಾ.